ಹೆಲೋ ಸ್ನೇಹಿತರೆ, KLE B Ed Ankola YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ CTETಯ ಹೊಸ ನಿಯಮದ ಬಗ್ಗೆ ತಿಳಿಯೋಣ. ನಮಗೆಲ್ಲ ಗೊತ್ತಿರೋ ಹಾಗೆ CBSE CTET ಪರೀಕ್ಷೆಯನ್ನು ಪ್ರತಿ ವರ್ಷ ಎರಡು ಬಾರಿ ನಡೆಸುತ್ತೆ. CBSE ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯದಂತಹ ಶಾಲೆಗಳಿಗೆ ಶಿಕ್ಷಕರಾಗಲಿಕ್ಕೆ ಈ ಪರೀಕ್ಷೆ ಕಡ್ಡಾಯವಾಗಿರುತ್ತೆ. ಇನ್ನು ನಮ್ಮ ಕರ್ನಾಟಕ TETಯಂತೆ CTETಯನ್ನು ಸಹ ಎರಡು ಹಂತಗಳಲ್ಲಿ ನಡೆಸಲಾಗ್ತಾ ಇತ್ತು. ಒಂದು ವೇಳೆ ನೀವು 1ರಿಂದ 5ನೇ ತರಗತಿಗೆ ಶಿಕ್ಷಕರಾಗಲಿಕ್ಕೆ ಅರ್ಹತೆಯನ್ನು ಪಡ್ಕೊಳ್ಬೇಕು ಅಂತಾದರೆ ಪೇಪರ್ 1ಅನ್ನು ಬರೀಬೇಕಿತ್ತು. ಜೊತೆಗೆ 6ರಿಂದ 8ನೇ ತರಗತಿಗೆ ಶಿಕ್ಷಕರಾಗಲಿಕ್ಕೆ ಬಯಸ್ತೀರಾ ಅಂತಾದರೆ ಪೇಪರ್ 2ಅನ್ನು ಬರಿಬೇಕಿತ್ತು. ಆದರೆ ಇದೀಗ ನಿಯಮವನ್ನು ಬದಲಾಯಿಸಲಾಗ್ತಿದೆ. ಮುಂಚೆ 9ರಿಂದ 12ನೇ ತರಗತಿಯ ಶಿಕ್ಷಕರಾಗಲಿಕ್ಕೆ ಬಯಸ್ತೀರಾ ಅಂತಾದರೆ CTET ಪರೀಕ್ಷೆ ಬರಿಬೇಕಾಗಿರಲಿಲ್ಲ. ನೀವು BEd ಹಾಗೂ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು ಅನ್ನೋದು ಕಡ್ಡಾಯ ಆಗಿತ್ತು. ಜೊತೆಗೆ CBSE ಶಾಲೆಗಳಲ್ಲಿ ಒಟ್ಟು ಶಿಕ್ಷಕರಲ್ಲಿ ಒಂದು ನಿರ್ದಿಷ್ಟ ಶೇಕಡವಾರು ಜನರು CTET ಅರ್ಹತೆಯನ್ನು ಹೊಂದಿರಬೇಕಿತ್ತು. ಶಾಲೆಗೆ 20 ಜನ ಶಿಕ್ಷಕರು ಅಗತ್ಯ ಇದ್ದರೆ 10 ಶಿಕ್ಷಕರು CTET ಅರ್ಹತೆ ಪಡೆದ ನಂತರ ಉಳಿದವರಲ್ಲಿ BEd ಮತ್ತು ಸ್ನಾತಕೋತ್ತರ ಪದವಿ ಅರ್ಹತೆ ಮಾತ್ರ ಅಗತ್ಯವಾಗಿರ್ತಿತ್ತು. ಆದರೆ ಇದೀಗ ಹೊಸ ನಿಯಮದ ಪ್ರಕಾರ 9ರಿಂದ 12ನೇ ತರಗತಿಗೆ ಶಿಕ್ಷಕರಾಗಲಿಕ್ಕೂ ಸಹ ನೀವು CTETಯನ್ನು ಬರೀಬೇಕಾಗ್ತಿದೆ. ಇನ್ನು ಬಾಲವಾಟಿಕ ಅಂದರೆ ಪ್ರಾಥಮಿಕ ಶಿಕ್ಷಣದ ಶಿಕ್ಷಕರಾಗಲಿಕ್ಕೂ ಸಹ ನೀವು CTET ಪರೀಕ್ಷೆಯನ್ನು ಬರೆಯೋದು ಇನ್ನು ಮುಂದೆ ಕಡ್ಡಾಯವಾಗಲಿದೆ. ಇದರ ಅರ್ಥ ಈಗ ಪ್ರೌಢಶಾಲಾ ಶಿಕ್ಷಕರಾಗಲಿಕ್ಕೂ ಸಹ CTET ಪರೀಕ್ಷೆಯನ್ನು ಬರೆಯೋದು ಕಡ್ಡಾಯವಾಗಿರುತ್ತೆ. ಆ್ಯಂಡ್ ಈ ನಿಯಮ CBSEಗೆ ಸಂಯೋಜಿತವಾಗಿರುವ ಎಲ್ಲ ಶಾಲೆಗಳಿಗೂ ಸಹ ಅನ್ವಯವಾಗಲಿದೆ. ಹೊಸ ನಿಯಮದ ಪ್ರಕಾರ CTETಯನ್ನು ನಾಲ್ಕು ಹಂತಗಳಲ್ಲಿ ನಡೆಸಲಾಗುತ್ತೆ. 1ರಿಂದ 5ನೇ ತರಗತಿಗೆ ಶಿಕ್ಷಕರಾಗಲಿಕ್ಕೆ ಪೇಪರ್ 1 ಪರೀಕ್ಷೆ, 6ರಿಂದ 8ನೇ ತರಗತಿಯ ಶಿಕ್ಷಕರಾಗಲಿಕ್ಕೆ ಪೇಪರ್ 2 ಪರೀಕ್ಷೆ, ಅದೇ ರೀತಿ 9ರಿಂದ 12ನೇ ತರಗತಿಯ ಶಿಕ್ಷಕರಾಗಲಿಕ್ಕೆ ಇನ್ನೊಂದು ಹೊಸ ಪತ್ರಿಕೆಯನ್ನು ಬರಿಬೇಕಾಗತ್ತೆ. ಇನ್ನು ಈ ನಾಲ್ಕು ಹಂತಗಳ ಪರೀಕ್ಷೆಯನ್ನು ಈ ವರ್ಷ ಅಥವಾ ಮುಂದಿನ ವರ್ಷದಿಂದಲೇ ಜಾರಿಗೆ ತರುವ ಒಂದು ಯೋಜನೆಯಲ್ಲಿ CBSE ಹಾಗೂ NCTE ಒಟ್ಟಾರೆಯಾಗಿ ಕೆಲಸ ಮಾಡುತ್ತಿದೆ. ಇನ್ನು 2025ರ CTET ಅಧಿಸೂಚನೆ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋ ಪ್ರಶ್ನೆ ನಮಗೆಲ್ಲ ಕಾಡ್ತಿದೆ. CBSEಯ ಕೆಲವೊಂದು ಆಂತರಿಕ ಪರೀಕ್ಷೆಗಳಿಂದಾಗಿ ಈ ಸಲದ CTET ಅಧಿಸೂಚನೆ ವಿಳಂಬವಾಗ್ತಿದೆ. ಶೀಘ್ರದಲ್ಲೇ ಮಾರ್ಗಸೂಚಿಗಳನ್ನು ಹೊರಡಿಸಿದರೆ ಈ ವರ್ಷದಿಂದಲೇ CTET ಪರೀಕ್ಷೆಗಳನ್ನು ಮೂರು ಹಂತಗಳಲ್ಲಿ ನಡೆಸಬಹುದು ಅಂತ ವರದಿ ತಿಳಿಸುತ್ತೆ.